Agni, forever on fire.
CM Siddaramaiah ವಿರುದ್ಧ ಲೋಕಾಯುಕ್ತದಲ್ಲಿ FIR ಆಗುತ್ತೆ ಎನ್ನುವ ಒತ್ತುಗಳು ಶುರುವಾಗಿದ್ದಾವೆ. ಕೆಲವೇ ಕ್ಷಣದಲ್ಲಿ, ಯಾವುದೇ ಕ್ಷಣದಲ್ಲೂ ಕೂಡ FIR ಆಗಬಹುದು. ಕೆಲವೇ ಹೊತ್ತಿನಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಥಮ ವರ್ತಮಾನ ವರದಿ ಅಂದರೆ FIR ದಾಖಲಾಗುವಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. lokayukta ADGP Manish Karbikar ಸೂಚನೆ ಹಿನ್ನೆಲೆ FIR ದಾಖಲಾಗುತ್ತೆ. ಮೈಸೂರು lokayukta SP TJ Udesh ಈಗ ಅವರ ನೇತೃತ್ವದಲ್ಲಿ FIR ದಾಖಲಾಗುತ್ತೆ. ಮುಖ್ಯಮಂತ್ರಿಗಳ ವಿರುದ್ಧ ಹೇಳಿ ಕೇಳಿ ಇವತ್ತು ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿದ್ದಾರೆ, ಮೈಸೂರು ಪ್ರವಾಸದಲ್ಲಿದ್ದಾರೆ. ಇವತ್ತಿನಿಂದ 3 ದಿನಗಳ ಕಾಲ ಮುಖ್ಯಮಂತ್ರಿಗಳು ತಮ್ಮ ತವರು ಜಿಲ್ಲೆ ಮೈಸೂರಿನಲ್ಲಿರ್ತಾರೆ. ಅವರು ಅದೇ ಜಿಲ್ಲೆಯಲ್ಲಿದ್ದಂಥ ಸಂದರ್ಭದಲ್ಲಿಯೇ FIR ದಾಖಲಾಗುವಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. siddaramaiah ವಿರುದ್ಧ ದಾಖಲಾಗಲಿಕ್ಕೆ ಪೊಲೀಸರೆಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಕೋರ್ಟ್ನಿಂದ ಸರ್ಟಿಫೈಡ್ ಕಾಪಿಯನ್ನು ಪಡೆದುಕೊಂಡಿದ್ದಾರೆ. 45ಕ್ಕೂ ಹೆಚ್ಚು ಪುಟಗಳಿರುವಂಥ ದಾಖಲಾತಿಗಳನ್ನು ಕೂಡ ಟೈಪ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಹೇಳಿ ಕೇಳಿ ಇಡೀ ಪ್ರಕರಣ ಶುರುವಾಗಿದ್ದೆ ಮೈಸೂರಿನಿಂದ. ಮೈಸೂರಿನ ಕೆಸರೆ ಗ್ರಾಮದ ಜಮೀನನ್ನು ಅವರು ಮಾರಾಟದಿಂದ ತೆಗೆದುಕೊಂಡಿದ್ದರು, ಶುದ್ಧ ಕ್ರಯಕ್ಕೆ ತೆಗೆದುಕೊಂಡಿದ್ರು ಅಂತ ಅವರು ವಾದ ಮಾಡ್ತಾ ಇದ್ದಾರೆ. ಬಟ್ ಅಲ್ಲಿ ಅದು ಮುಡ ಅಕ್ವೈರ್ ಮಾಡಿಕೊಂಡಿತ್ತು, ನಿವೇಶನಗಳನ್ನು ಮಾಡಿತ್ತು, ರಸ್ತೆಗಳನ್ನು ಮಾಡಿತ್ತು. ಹೀಗಾಗಿ ಅನಧಿಕೃತವಾಗಿ ಅವರು ಪರಿಹಾರವನ್ನು ಗಿಟ್ಟಿಸಿಕೊಂಡಿದ್ದಾರೆ, 14 ಸೈಟ್ಗಳನ್ನು ಪಡೆದುಕೊಂಡಿದ್ದಾರೆ ಎನ್ನುವ ಆರೋಪ. ಗೊತ್ತಿದೆ ಏನೆಲ್ಲ ಆಗಿದೆ ಅಂತ ಹೇಳಿ ರಾಜ್ಯಪಾಲರ ಕಚೇರಿಯಿಂದ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿದ್ದು, ನಂತರದಲ್ಲಿ ಹೈಕೋರ್ಟ್ ಮೆಟ್ಟಿಲೋಗಿದ್ದು, ನಂತರದಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲೂ ಕೂಡ ಆದೇಶ ಆಗಿದ್ದು, ಈ ಎಲ್ಲ ಆದೇಶಗಳ ಪ್ರಕಾರ ಇದೀಗ FIR ಆಗ್ತಾ ಇದೆ. ಜೊತೆಗೆ ಲೋಕಾಯುಕ್ತರು ತನಿಖೆಯನ್ನು ಮಾಡಿ 3 ತಿಂಗಳ ಒಳಗಾಗಿ ವರದಿಯನ್ನು ಸಲ್ಲಿಸಬೇಕಾಗಿದೆ. ಹೇಳಿ ಕೇಳಿ ಮುಖ್ಯಮಂತ್ರಿಗಳು ಇವತ್ತು ಮೈಸೂರಿನಲ್ಲಿದ್ದಾರೆ. ಬಹಳ ಕುತೂಹಲದಿಂದ ಇಡೀ ರಾಜ್ಯ ಗಮನಿಸ್ತಾ ಇದೆ ಏನಾಗುತ್ತೆ ಅಂತ ಹೇಳಿ. ಮುಖ್ಯಮಂತ್ರಿಗಳ ಕೇಸ್ನಲ್ಲಿ ಇಲ್ಲಿವರೆಗೂ ಅವರ ವಿರುದ್ಧ ಪ್ರಾಸಿಕ್ಯೂಷನ್ ವಿಚಾರದಲ್ಲಿ ಇಷ್ಟು ದಿನಗಳ ಕಾಲ ತಳ್ಳಿಕೊಂಡು ಬಂತು. ಆದರೆ ಇನ್ನು ಮುಂದೆ ಮುಖ್ಯಮಂತ್ರಿಗಳ ಕೇಸ್ನಲ್ಲಿ ಏನಾಗುತ್ತೆ ಅನ್ನೋದು ಇಡೀ ರಾಜ್ಯ ಮಾತ್ರವಲ್ಲ, ಇಡೀ ದೇಶ ನೋಡ್ತಾ ಇದೆ. ಯಾಕಂದರೆ ಆರೋಪ ಕೇಳಿ ಬಂದಿದ್ದು ಒಬ್ಬ ಸಚಿವರ ವಿರುದ್ಧ ಅಲ್ಲ, ಶಾಸಕರ ವಿರುದ್ಧ ಅಲ್ಲ, ಅಥವಾ ಒಬ್ಬ ಸಾಮಾನ್ಯ ವ್ಯಕ್ತಿಯ ವಿರುದ್ಧ ಅಲ್ಲ, ಈ ರಾಜ್ಯದ ಮುಖ್ಯಮಂತ್ರಿಗಳ ವಿರುದ್ಧ. ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿಯವರ ಹೆಸರಿನಲ್ಲಿ 14 ಸೈಟುಗಳನ್ನು ಪಡೆದುಕೊಂಡಿರುವ ಕಾರಣಕ್ಕಾಗಿ ಇವತ್ತು ಮೈಸೂರಿನ ಲೋಕಾಯುಕ್ತರು FIR ಅನ್ನು ದಾಖಲೆ ಮಾಡ್ಕೊಳ್ತಾರೆ. FIR ದಾಖಲಾದ ನಂತರದಲ್ಲಿ ಏನೆಲ್ಲ ಪ್ರೊಸೀಜರ್ಗಳು ನಡೆಯುತ್ತೆ ಅದನ್ನೆಲ್ಲವನ್ನು ಕೂಡ ಲೋಕಾಯುಕ್ತರು ಮಾಡಿಕೊಳ್ತಾರೆ. ಇನ್ನು ಅನೇಕ ಆಯಾಮಗಳಲ್ಲಿ ಇದರ ಚರ್ಚೆ ಆಗ್ತಾ ಇತ್ತು. ನಿನ್ನೆ ಅಷ್ಟೇ ಸಚಿವ ಸಂಪುಟ ಸಭೆ ನಡೀತು. ಅಲ್ಲಿ ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಹೇಗೆ DK Shivakumar ಅಲ್ಲಿ ಒಂದು ನೀತಿಯನ್ನು, ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಯಿತು, ಇಲ್ಲಿಯೂ ಕೂಡ ಅಂಥದ್ದೇ ನಿರ್ಧಾರವನ್ನು ಮಾಡಲಾಗಿದೆ. ಈಗ ಇರೋದಂದೇ lokayukta ತನಿಖೆ, FIR ದಾಖಲು ಮಾಡಲಿಕ್ಕೆ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಮುಖ್ಯಮಂತ್ರಿಗಳು ತವರು ಜಿಲ್ಲೆಯಲ್ಲಿರುವಂಥ ಈ ಸಂದರ್ಭದಲ್ಲಿಯೇ FIR ದಾಖಲಾಗ್ತಾ ಇದೆ. ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳಿ.
ಎಸ್, ಇಡೀ ಪ್ರಕರಣವನ್ನ ಅನೇಕ ಆಯಾಮಗಳಲ್ಲಿ ನಾವು ನೋಡಬೇಕಾಗತ್ತೆ, ಇಲ್ಲಿ ಹಣದ ಟ್ರಾನ್ಸಾಕ್ಷನ್ ನಡೆದಿದೆಯಾ? ಖಂಡಿತ ಇಲ್ಲ. ಎಲ್ಲಾದರೂ ನೇರವಾಗಿ ಮುಖ್ಯಮಂತ್ರಿಗಳ ಪಾಲುದಾರಿಕೆ ಇದೆಯಾ? ಖಂಡಿತ ಇಲ್ಲ. ನೋಡಿ, ನಾವು ಕೆಲವಷ್ಟು ಸೆಕ್ಷನ್ಗಳನ್ನು ನೋಡ್ತಾ ಇದ್ದೀವಿ. IPC 120B ಇದೆ, ಕ್ರಿಮಿನಲ್ ಕಾನ್ಸ್ಪಿರೇಷನ್, ಅಪರಾಧಿಕ ಒಳಸಂಚು ಅಂತ ನಾವು ಕನ್ನಡದಲ್ಲಿ ಹೇಳ್ತೀವೋ 120B ಇದೆ. ಜೊತೆಗೆ 166 IPC ಇದೆ. ಯಾವುದೇ ವ್ಯಕ್ತಿಗೆ ಹಾನಿ ಉಂಟು ಮಾಡುವಂಥ ಉದ್ದೇಶದಿಂದ ಸಾರ್ವಜನಿಕ ಸೇವೆಯಲ್ಲಿರುವಂಥವರು ಕಾನೂನುಬದ್ಧ ಆದೇಶವನ್ನು ಪಾಲಿಸದೇ ಇರುವುದು ಅಥವಾ ಉಲ್ಲಂಘನೆ ಮಾಡೋದು ಅಂತ ಅರ್ಥ. IPC 403 ಇದೆ, ಸ್ವತ್ತಿನ ಅಪ್ರಾಮಾಣಿಕ ದುರುಪಯೋಗ. ಯಾವುದೇ ಸ್ವತ್ತಿದ್ರೂ ಕೂಡ ಅದನ್ನು ಕಾನೂನು ಬಾಹಿರವಾಗಿ ದುರುಪಯೋಗ ಮಾಡಿಕೊಳ್ಳೋದು ಅದು ಆಗುತ್ತೆ. ಇನ್ನು 406 ಇದೆ IPCಲಿ, ನಂಬಿಕೆ ದ್ರೋಹ ಅಂತೇಳಿ, ನಂಬಿಕೆ ದ್ರೋಹ ಮಾಡಿದ್ದಾರೆ ಅಂಥೇಳಿ. ಇನ್ನು 420 IPC 420 ಇದೆ, ವಂಚನೆ ಮಾಡೋದು ಮತ್ತು ಸ್ವತ್ತು ನೀಡಲಿಕ್ಕೆ ಅಪ್ರಮಾಣಿಕವಾಗಿ ಪ್ರೇರೇಪಣೆ ಕೊಡೋದು ಅಂಥೇಳಿ, ಪರೋಕ್ಷವಾಗಿಯೋ ಪ್ರತ್ಯಕ್ಷವಾಗಿಯೋ ಪ್ರೇರೇಪಣೆ ಕೊಡೋದು ಕೂಡ ಇಲ್ಲಿ ಅಪರಾಧದಲ್ಲಿ ಒಳಗೊಳ್ಳುತ್ತೆ. ಅದರಲ್ಲೂ ಮುಖ್ಯವಾಗಿ 426 IPC ಇದೆ, ಕೇಡಿನ ಅಪರಾಧಕ್ಕಾಗಿ ದಂಡನೆ, ಒಂದು ಕೇಡು ಬಯಸೋದಿದೆಯಲ್ಲ ಆ ಅಪರಾಧಿಕ ದಂಡನೆ ಅಂತ ಹೇಳಿ. IPC 465 ಇದೆ, ಖೋಟಾ ತಯಾರಿಕೆಗೆ ದಂಡನೆ, ಖೋಟಾ ತಯಾರಿ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ 465 ಕೂಡ ಹಾಕಬಹುದಾದಂಥ ಅವಶ್ಯಕತೆ ಇದೆ. ಇನ್ನು 468 ಇದೆ IPC, ವಂಚನೆಯ ಉದ್ದೇಶಕ್ಕಾಗಿ ಖೋಟಾ ತಯಾರಿಕೆ 468 IPC. ಇನ್ನು 340 IPC ಇದೆ. 340 IPC ನೋಡ್ತಿದ್ದೇವೆ, ಅಕ್ರಮ ಬಂಧನದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈ ಎಲ್ಲ IPCಗಳನ್ನು ಬಳಸಿಕೊಂಡು ಇವತ್ತು FIRನಲ್ಲಿ ಉಲ್ಲೇಖ ಆಗುವಂಥ ಸಾಧ್ಯತೆಗಳನ್ನು ನಾವು ಅಲ್ಲಗಳೆಯಲಿಕ್ಕೆ ಸಾಧ್ಯವಿಲ್ಲ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಎರಡು ವಿಚಾರ ಇದೆ ಇವತ್ತು. ಒಂದು ಕಡೆ ಪರ ವಿರೋಧ ರಾಜಕೀಯವಾಗಿ ಚರ್ಚೆ ಆಗ್ತಿದೆ, ಇನ್ನೊಂದು ಭಾಗದಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಾನು ರಾಜಕೀಯವಾಗಿಯೂ ಕೂಡ ಇದನ್ನು ಎದುರಿಸ್ತೇನೆ, ಜೊತೆಗೆ ಕಾನೂನಾತ್ಮಕ ಹೋರಾಟವನ್ನು ಕೂಡ ಮುಂದುವರಿಸ್ತೀನಿ ಅಂತ ಹೇಳಿದ್ದಾರೆ. ಇವತ್ತು siddaramaiah ಮೈಸೂರಿನಲ್ಲಿದ್ದಾರೆ. ಈ ಸಂದರ್ಭದಲ್ಲಿ FIR ದಾಖಲಾದರೆ ಏನೆಲ್ಲ ಬೆಳವಣಿಗೆಗಳು ನಡೆಯುತ್ತೆ ಅನ್ನೋದು ಒಂದು ವಿಚಾರ. ಜೊತೆಗೆ ಅನೇಕ IPC ಸೆಕ್ಷನ್ಗಳಿದ್ದಾವೆ. ಈ ಸೆಕ್ಷನ್ಗಳಲ್ಲಿ ದಾಖಲಾದರೆ 120B ಸೇರಿದಂತೆ ಅನೇಕ ಸೆಕ್ಷನ್ಗಳನ್ನ ಹಾಕಿದರೆ ಮುಂದಿನ ಕಾನೂನು ಪ್ರಕ್ರಿಯೆಗಳು ಯಾವ ರೀತಿ ಜರುಗುತ್ತೆ ಅಂತ ಹೇಳಿ ಪುನೀತ್.
ದಶರಥ್, ಈಗಾಗಲೇ ಮೈಸೂರಿಗೆ ಮುಖ್ಯಮಂತ್ರಿಗಳು ಆಗಮಿಸಿರ್ತಕ್ಕಂಥದ್ದು. ಇವತ್ತಿನಿಂದ 3 ದಿನಗಳ ಕಾಲ ಅವರು ಮೈಸೂರು ಜಿಲ್ಲಾ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಇದರಲ್ಲಿ ದಸರಾ ಕಾರ್ಯಕ್ರಮಗಳಿರ್ಬೋದು, ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. ಇನ್ನು ಬಹಳ ಪ್ರಮುಖವಾಗಿ ಇವತ್ತು ಮುಖ್ಯಮಂತ್ರಿಗಳು ಮೈಸೂರು ಕೆಡಿಪಿ ಸಭೆಯಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಈ ಒಂದು ಸಭೆಗೆ ಬರುವಂತಹ ಸಂದರ್ಭದಲ್ಲಿ ಇಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ಅವರೆಲ್ಲರೂ ಕೂಡ ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ಲಿಕ್ಕೆ ಪ್ರತಿಭಟನೆಯನ್ನ ಮಾಡಿದಂತಹ ಒಂದು ಘಟನೆ ಕೂಡ ನಡೀತು. ಜೊತೆಗೆ ಬಿಜೆಪಿ ಅವರನ್ನ ಬಂಧಿಸುವಂತಹ, ಅಂದ್ರೆ ತಮ್ಮ ವಶಕ್ಕೆ ತೆಗೆದುಕೊಳ್ಳುವಂತಹ ಒಂದು ಕೆಲಸವನ್ನು ಕೂಡ ಪೊಲೀಸರು ಮಾಡಿದ್ರು ಮುನ್ನೆಚ್ಚರಿಕೆ ಕ್ರಮವಾಗಿ. ಇನ್ನ siddaramaiah ಪರವಾಗಿ ನಾವಿದ್ದೇವೆ ಅಂತ ಹೇಳಿ siddaramaiah ಅಭಿಮಾನಿಗಳಿರ್ಬೋದು, ಜೊತೆಗೆ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಪ್ರತಿಭಟನೆಯನ್ನ ಮಾಡಿದ್ರು.
ಅದಾದ ಬಳಿಕ ಮುಖ್ಯಮಂತ್ರಿಗಳು ಈಗ ಕೆಡಿಪಿ ಸಭೆಯಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಇನ್ನು ಬಹಳ ಪ್ರಮುಖವಾಗಿ ಮುಖ್ಯಮಂತ್ರಿ siddaramaiah ಅವರ ವಿರುದ್ಧ ಇವತ್ತು ಲೋಕಾಯುಕ್ತದಲ್ಲಿ ಬಹುತೇಕ FIR ಇನ್ನೇನು ಕೆಲವೇ ಕ್ಷಣಗಳ ಆಗ್ತಕ್ಕಂಥದ್ದು. ಇದು ಈಗ ಏನು ಮುಖ್ಯಮಂತ್ರಿಗಳಿಗೂ ಕೂಡ ಈ ಒಂದು ಸಂಕಷ್ಟ ಎದುರಾಗುತ್ತೆ ಅಂತಲೂ ಕೂಡ ಹೇಳ್ಬಹುದು. ಯಾಕೆ ಅಂತ ಹೇಳಿದ್ರೆ ಕೆಲವೇ ಹೊತ್ತಿನಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಏನು ಈ ಒಂದು ದಾಖಲಾಗುವಂತಹ FIR ಏನಿದೆ, ಈ ಒಂದು FIR ಸಂಬಂಧಪಟ್ಟಂತೆ lokayukta ADGP Manish Karbhikar ಏನಿದ್ದಾರೆ, ಇವರು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಸೂಚನೆಯ ಆಧಾರದ ಮೇಲೆ ಮೈಸೂರು lokayukta SP TK Udesh ಏನಿದ್ದಾರೆ, ಇವರ ಒಂದು ನೇತೃತ್ವದಲ್ಲಿ ಈಗ FIR ದಾಖಲಾಗುತ್ತೆ. FIR ದಾಖಲಾದ ನಂತರ ಏನೆಲ್ಲ ಬೆಳವಣಿಗೆಗಳಾಗ್ತವೆ ಯಾಕೆಂತ ಹೇಳಿದ್ರೆ ಈಗ ಹಲವು ಈಗಾಗಲೇ ಏನು ನಿನ್ನೆ ಇರಬಹುದು, ಜೊತೆಗೆ ಮೊನ್ನೆ ಈ 3 ದಿನಗಳ ಕಾಲದಿಂದಲೂ ಕೂಡ ದೂರುದಾರರೇನಿದ್ದಾರೆ ಇವರೆಲ್ಲರೂ ಕೂಡ ತಮ್ಮ ತಮ್ಮ ದೂರಿನ ಅನ್ವಯವಾಗಿ ಈಗ ಏನು ಆ ನ್ಯಾಯಾಲಯ ಆದೇಶವನ್ನು ಕೊಟ್ಟಿದೆ, ಅದರ ಮುಖೇನವಾಗಿ FIR ಅನ್ನು ದಾಖಲು ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನು ಏನ್ ಮಾಡಿದ್ದಾರೆ. ಈ ಒಂದು ಒತ್ತಾಯದ ಒಂದು ಹಿನ್ನೆಲೆಯಲ್ಲಿ ನಿನ್ನೆಯಷ್ಟೇ ಬೆಂಗಳೂರಿಗೆ ಮೈಸೂರಿನ lokayukta SP ಆಗಿರುವಂತಹ CJ Udesh ಅವರು ತೆರಳಿ ಅಲ್ಲಿ ಒಂದು ಏನು ಅಲ್ಲಿ ಹಿರಿಯ ಕಾನೂನು ತಜ್ಞರ ಸಲಹೆಯನ್ನ ಪಡೆದು ವಾಪಸ್ ಆಗಿರ್ತಾರೆ. ಆ ಒಂದು ಆದೇಶದ ಪ್ರತಿಯನ್ನು ತೆಗೆದುಕೊಂಡು ಬಂದಂತಹ ಏನು ಲೋಕ ADGP ಮಾರ್ಗದರ್ಶನದ ಕಾಪಿ ಮೇಲ್ ಮೂಲಕ ಬಂದಿರತಕ್ಕಂತ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ FIR ಅನ್ನು ದಾಖಲಿಸಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಹೀಗಾಗಿ ಒಂದು ಕಡೆ ಮುಖ್ಯಮಂತ್ರಿಗಳಿಗೆ ಈ ಒಂದು ಮೂಡ ಟೆನ್ಷನ್ ಇದ್ದೇ ಇದೆ. ಇದಿದ್ರೂ ಕೂಡ ಅವರು ನಿರಾಳವಾಗಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲದ ರೀತಿಯಲ್ಲಿಯೇ ಮೈಸೂರು ಜಿಲ್ಲಾ ಕೆಡಿಪಿ ಸಭೆಯಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಇನ್ನು ಮುಖ್ಯವಾಗಿ ಈಗ.
ಓಕೆ, ಧನ್ಯವಾದಗಳು ಪುನೀತ್ ನಿಮ್ಮೆಲ್ಲ ಮಾಹಿತಿಗೆ. ಇವತ್ತು ಮೈಸೂರಿಗೆ ಅಧಿಕೃತ ಕಾರ್ಯಕ್ರಮದ ವೇಳೆ ಮುಖ್ಯಮಂತ್ರಿಗಳು ತೆರಳಿದ್ದಾರೆ. ಅನೇಕ ಆರೋಪ ಪ್ರತ್ಯಾರೋಪಗಳಿದ್ದಾವೆ, ಜೊತೆಗೆ ದೂರುದಾರರು ಕೂಡ ಅನೇಕ ಮಾತುಗಳನ್ನು ಹೇಳ್ತಾ ಇದ್ರು. ಬಟ್ ಇವತ್ತು FIR ದಾಖಲಾದ ನಂತರದಲ್ಲಿ ಏನೆಲ್ಲ ಪ್ರಕ್ರಿಯೆಗಳು ಜರುಗುತ್ತೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ.